ಮಹೇಂದ್ರ ಸಿಂಗ್ ಕಾಡಪ್ಪ ಸೋಷಿಯಲ್ ಸರ್ವಿಸರ್ ಅವರು ಬನ್ನೂರಿಂದ ಬಂದಿದ್ದಾರೆ ಮಕ್ಕಳ ಜೊತೆ ಒಂದು ಫೋಟೋ ಬೇಕು ಅಂತ ಕೇಳ್ಕೊಂತಿದ್ದಾರೆ ಸೊ ಮಕ್ಕಳೆಲ್ಲ ಬನ್ನಿ ಅಂತ ಕೇಳ್ಕೊತಾರೆ I'm why I'm ಈ ಒಂದು ಸುಂದರವಾದ ಕಾರ್ಯಕ್ರಮ ನಮ್ಮ ವಾಣಿ ಮೇಮ ಅವರ ಒಂದು ಕನಸು ನನಸು ಮಾಡಿದರೆ ಎಲ್ಲ ಅವರವರ ಮಕ್ಕಳ ಒಂದು ಪ್ರತಿಮೆ ಅಂದರೆ ಇವ್ರಿಗೇನು ಈ ಒಂದು ಸಂಗೀತ ಅಂದರೆ ಇವತ್ತು ತುಂಬನೇ ಸಂಸ್ಕೃತಿ ಹೋಗ್ತಾ ಇದೆ ನಮ್ಮ ವಾಣಿ ಅವರು ತುಂಬನೇ ಮಕ್ಕಳಿಗೆ ಒಳ್ಳೆ ಅಭ್ಯಾಸ ಮತ್ತೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ಒಂದು ನಿಟ್ಟಲ್ಲಿ ಮಕ್ಕಳಿಗೆ ಅವರು ಹೇಗೆ ಅವರಿಗೆ ಕಲ್ಸ್ಕೊಡ್ತಾ ಇದ್ದಾರೆ ಅಂದರೆ ಸ್ವಂತ ಅವರ ಒಡಹುಟ್ಟದ ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಶ್ಲೋಕಗಳಾಗಿರ್ಬೋದು ಮತ್ತೆ ಎಲ್ಲ ಥರ ನಾನು ಹೇಳೋಕ್ಕೆ ಅಸಾಧ್ಯ ಇವರ ನನ್ನ ಪರಿಚಯ ಹೇಗಾಯ್ತು ಅಂದರೆ ಕರೋನಾ ಟೈಮಲ್ಲಿ ಇವರು ನಮಗೆ ಒಬ್ಬ ಸಂತೋಷ್ ಅಂತ ನನ್ನ ಫ್ರೆಂಡ್ ಇದ್ದಾರೆ ತುಮಕೂರವರು ಅವರು ಇವ್ರ ನಡುವೆ ಹೇಳಿದಾಗ ಇವರ ಯಜಮಾನ್ರಿಗೆ ಇವ್ರು ತುಂಬಾನೇ ಒಂಥರ ದೇವತೆ ತರ ಅಂತ ಹೇಳ್ಬೋದು ಕಲಿಯುಗದ ದೇವತೆ ದಯವಿಟ್ಟು ಎಲ್ಲರೂ ಚಪ್ಪಲೆ ಹೊಡಿಬೇಕು ಈ ಒಂದು ಸನ್ನಿಧಿ ಮುಂದೆ ಹೇಳ್ತೀನಿ ಆ ಇವ್ರಿಗೆ ನಾನು ಗುಣಗಾನ ಆಡದಷ್ಟು ಕಮ್ಮಿನೇ ಯಾಕೆಂದ್ರೆ ಇಂಥ ನಮ್ಮ ಒಂದು ಈ ಮೈಸೂರು ಇದರಲ್ಲಿ ಇಂಥ ಮಹಿಳೆ ಇರೋದು ನಮ್ಮ ಪುಣ್ಯ ಅಂತ ತಿಳ್ಕೊತೀವಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ ತುಂಬನೇ ಇವರು ಒಳಪಟ್ಟಿದ್ದಾರೆ ನಮ್ಮ ಉದಾಹರಣೆ ಅಂದ್ರೆ ನಮ್ಮ ಇಬ್ಬರು ಮಕ್ಕಳು ಅವಳಿ ಜೋಳಿ ಮಕ್ಕಳು ನನಗೆ ಇವ್ರ ಹತ್ರ ಕರೋನಾ ಅಂದ್ರೆ ಇವಾಗ ಒಂದು ನಾಲ್ಕೈದು ವರ್ಷದಿಂದ ಆ ಟೈಮ್ ಅಲ್ಲಿ ಬರೋಕೆ ನಾವು ಬನ್ನೂರು ನಾವು ಗ್ರಾಮೀಣ ಪ್ರದೇಶ ಇರೋದು ನಾನು ಸಣ್ಣ ಪುಟ್ಟ ಅಲ್ಲಿ ಆದಷ್ಟು ಅಳಿಲು ಸೇವೆ ಮಾಡ್ಕೊಂಡಿದ್ದೀನಿ ಆ ಒಂದು ನಿಟ್ಟಲ್ಲಿ ಅವರು ನನಗೆ ಪರಿಚಯ ಮಾಡಿಸಿದ್ರು ಸಂತೋಷ್ ಅಂತ ನನ್ನ ಫ್ರೆಂಡು ಹೇಳಿ ಇವರು ನಮಗೆ ನಾವು ದುಡ್ಡು ಕೊಡೋದು ಇದಲ್ಲ ಇವರು ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ದಾರೆ ದಯಮಾಡಿ ಎಲ್ಲ ಮಕ್ಕಳು ದೇವರ ಸನ್ಮಾನ ಇವತ್ತು ನಾನು ಬಂದು ನೋಡಿದೆ ತುಂಬ ಖುಷಿ ಆಯ್ತು ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟು ಸಾಂಸ್ಕೃತಿಕವಾಗಿ ಈ ಭಗವಂತನ ಸನ್ನಿಧಿಲಿ ಎಲ್ಲ ಅವರ ತಂದೆ ತಾಯಂದಿರು ಬಂದು ನೋಡ್ತಾ ಇದ್ದೀರ ನೀವೆಲ್ಲ ಅವ್ರಿಗೆ ನೋಡಿ ತುಂಬಾ ನಿಮಗೆ ಸಂತೋಷ ಆಗಿದೆ ಅಂತ ನಾನು ಭಾವಿಸ್ತಾ ಇವ್ರ ಕುಟುಂಬಕ್ಕೆ ಇವ್ರಿಗೆ ಒಳ್ಳೇದಾಗ್ಲಿ ಇನ್ನು ಇನ್ನು ಹೆಚ್ಚಿನ ಮಕ್ಕಳು ಇವರ ಒಂದು ಇದಕ್ಕೆ ಸೇರಿಸಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತೀನಿ ಜೈ ಹಿಂದ್ ಜೈ ಕರ್ನಾಟಕ ಬೆನ್ನೂರಿಂದ ಮಹೇಂದ್ರ ಸಿಂಗ್ ಕಾಳಪ್ಪ